ಇನ್ನು ಚಿತ್ರದುರ್ಗದಲ್ಲಿ ಕಳೆದ 3 ದಿನಗಳಿಂದ ಧಾರಾಕಾರ ಮಳೆ ಸುರಿತಾ ಇದೆ. ಈ ಹಿನ್ನೆಲೆಯಲ್ಲಿ ಚಳ್ಳಕೆರೆ ಭಾಗದ ವಿವಿಧೆಡೆ ಕೆಲ ಜಮೀನುಗಳು ಜಲಾವೃತವಾಗಿಬಿಟ್ಟಿವೆ. ಎನ್ ದೇವರಹಳ್ಳಿ ಬಳಿ ಹತ್ತಾರು ಎಕರೆ ಪ್ರದೇಶವೇ ಜಲಾವೃತವಾಗಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿಯಲ್ಲಿ ಆಗಿರುವಂತಹ ಒಂದು ದುರ್ಘಟನೆ ಇದು. ಟೊಮೆಟೊ, ಶೇಂಗಾ ಸೇರಿದಂತೆ ಅಡಕೆ ತೋಟಕ್ಕೂ ಕೂಡ ಮಳೆ ನೀರು ನುಗ್ಗಿದೆ. ಸೊ ಹಾಗಾಗಿ ರಾಜೇಶ್ವರಿ ಅವರಿಗೆ ಸೇರಿದಂತಹ 7 ಎಕರೆ ಟೊಮೆಟೊ ಬೆಳೆ ಕೂಡ ಹಾನಿಯಾಗ್ಬಿಟ್ಟಿದೆ. ಇವತ್ತು ಟೊಮ್ಯಾಟೊ ಕೀಳೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು ಪಾಪ ರೈತರು. ಆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ರೀತಿಯಾಗಿದೆ, ಕಂಗಾಲಾಗ್ಬಿಟ್ಟಿದ್ದಾರೆ ರೈತರು. 7 ಎಕರೆಯಲ್ಲಿ ಬೆಳೆದಿದ್ದಂತಹ ಸುಮಾರು 16ರಿಂದ 17 ಲಕ್ಷದ ಟೊಮೆಟೊ ನಾಶ ಆಗ್ಬಿಟ್ಟಿದೆ. ಮಳೆ ನೀರಿನಿಂದಾಗಿ ಅಡಕೆ, ಶೇಂಗಾ ಮತ್ತಿತರ ಬೆಳೆಗಳು ಕೂಡ ಹಾನಿಯಾಗಿವೆ. ಎನ್ ದೇವರಹಳ್ಳಿಯ ಟೊಮೆಟೊ ಜಮೀನಿನಲ್ಲಿ ಆಗಿರುವಂತಹ ಒಂದು ಸಮಸ್ಯೆ ಇದು. ನಾವು ಪ್ರತಿನಿಧಿ ಬಸವರಾಜ್ ಮುದ್ನೂರು ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಕೋಟೆನಾಡು ಚಿತ್ರದುರ್ಗದಲ್ಲಿ ಧಾರಾಕಾರ ಮಳೆ ಸುರಿದಿದೆ. ಪರಿಣಾಮ ಅನೇಕ ಜಮೀನುಗಳು ಜಲಾವೃತಗೊಂಡಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಾನೀಗ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿ ಗ್ರಾಮದ ಬಳಿ ಇದ್ದೇನೆ. ತಾವು ದೃಶ್ಯಗಳಲ್ಲಿ ನೋಡಬಹುದು, ಸುಮಾರು 7 ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ಟೊಮಾಟೊ ಬೆಳೆ ಸಂಪೂರ್ಣವಾಗಿ ನಾಶವಾಗುವ ಪರಿಸ್ಥಿತಿ ತಲುಪಿದೆ. ಯಾಕಂತಂದರೆ ರಾತ್ರಿ ಸುರಿದಿರ್ತಕ್ಕಂಥ ಮಳೆ ಹಳ್ಳದ ಮೂಲಕ ಈ ನೀರು ಜಮೀನಿಗೆ ನುಗ್ಗಿದೆ. ಪರಿಣಾಮ ಏನು ಇವತ್ತೇ ಈ ಒಂದು ಟೊಮಾಟೊ ಬೆಳೆಯನ್ನು ಬಿಡಿಸಬೇಕಾಗಿತ್ತು, ಅಂಥ ಸಂದರ್ಭದಲ್ಲಿ ನೀರು ಜಮೀನನ್ನು ಆವರಿಸಿಕೊಂಡಿದೆ. ಹೀಗಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಿರ್ತಕ್ಕಂಥ ಪರಿಸ್ಥಿತಿ ಉಂಟಾಗಿದೆ. ಲಕ್ಷಾಂತರ ರೂಪಾಯಿ ಸಾಲ ಸೋಲ ಮಾಡಿರ್ತಕ್ಕಂಥ ರೈತಾಪಿ ವರ್ಗ ತೀವ್ರ ಸಂಕಷ್ಟಕ್ಕೆ ಸಿಲುಕಿದೆ. ಈ ಸಂದರ್ಭದಲ್ಲಿ ಈ ಜಮೀನಿನ ಮಾಲೀಕರು, ರೈತರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಆಮೇಲೆ ಎಷ್ಟು ಎಕರೆ ಜಮೀನಿನಲ್ಲಿ ನೀವು ಒಂದು ಟೊಮಾಟೊ ಬೆಳೆದಿದ್ರಿ, ಏನೆಲ್ಲ ಸಮಸ್ಯೆ ಆಗಿದೆ?
7 ಎಕರೆ ಜಮೀನಲ್ಲಿ ಟೊಮೊಟೊ ಬೆಳೆದಿದ್ದೀವಿ. ಆದರೆ ಮಳೆ ಬಂದು ಇನ್ನೇನು ಬಿಡಿಸ್ಬೇಕು, ಬೆಳಗ್ಗೆ ಬಿಡಿಸ್ಬೇಕು, ಮಳೆ ಬಂದು ಎಲ್ಲ ಕೊಚ್ಕೊಂಡೋಗಿದೆ. ಅದರಿಂದ ನಾವು ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಲಕ್ಷಗಳೇ ತಗೊಂಬಂದು ಒಂದು ಸಾಲು ಲೇಬರ್ಸು ಒಂದು ದಿನಕ್ಕೆ ಒಂದು ಮುಕ್ಕಾಲು ಸಾಲು ಹೊರ್ಡಲ್ಲ ಬಳ್ಳಿ ಕಟ್ಟೋಕ್ಕೆ. ಕಡ್ಡಿ ನೋಡಿದರೆ ಒಂದೊಂದು ಕಡ್ಡಿ 25 ರೂಪಾಯಿಗೆ ಒಂದು ಕಡ್ಡಿ. ಉರಿ ದಾರ, ಲೇಬರ್ಸು, ಟೆಂಪೋ ಬಾಡಿಗೆ ಎಲ್ಲ ಐತೆ. ಆದರೆ ಖುಷಿ ಇತ್ತು, ಇನ್ನೇನು ಹಣ್ಣು ಬಂತು, ರೇಟ್ ಐತೆ ಅಂತೇಳಿ ಬೆಳಗ್ಗೆ ಬಿಡಿಸ್ಬೇಕು. ಆದರೆ ಮಳೆ ಬಂದು ಎಲ್ಲ ಸಾಲೂ ಕೊಚ್ಕೊಂಡೋಗಿದೆ.
ಈ ಭಾಗದಲ್ಲಿ ಎಷ್ಟು ಎಕರೆ ಈ ರೀತಿ ಬೆಳೆಗಳು ಲಾಸ್ ಆಗಿದ್ದಾವೆ, ಏನೆಲ್ಲ ಸಮಸ್ಯೆ ಆಗಿದೆ?
ಇದು 7 ಎಕರೆ ಪ್ಲಾಟು. 7 ಎಕರೆ 3 ಎಕರೆ ನೀರು ನಿಂತ್ಕೊಂಡೈತೆ. 3 ಎಕರೆ ನೀರು ಇವಾಗ ಹರಿತಾ ಇದೆ ನೀರು. 3 ಎಕರೆ ನೀರು ಆ ಥರ ಕೊಳ್ತೋಗಿ ಬೇರುಳ ಬಿದ್ದಂಗೆ ಬಿದ್ದು ಕೊಳ್ತೋಗುತ್ತೆ ಟಮಟೆ. ಒತ್ತುಂಟೆ ಅದು ಲೇಬರ್ಗೆ ಹೇಳಿತ್ತು ಬಿಡ್ಸೋಕ್ಕೆ. ಅದು ಹಣ್ಣು ಇವಾಗ ಹಣ್ಣು ಅದು ಸೇಲ್ಸ್ ಆಗಕ್ಕೆ ಬರಲ್ಲ, ಅದು ಡ್ಯಾಮೇಜ್ ಎಲ್ಲ ಹೋದಂಗೆ. ಇದು 3 ಎಕರೆ ಪ್ಲಾಟ್, 7 ಎಕರೆಗೆ 3 ಎಕರೆ ಪ್ಲಾಟ್ ಇದು ಹೋದಂಗೆ. ಲೇಬರ್ದೆಲ್ಲ ಹೆಣ್ಮಕ್ಳು ಲೇಡೀಸ್ದೆಲ್ಲ 300, ನಮಗೆಲ್ಲ ಗಂಡು ಮಕ್ಕಳಿಗೆಲ್ಲ 500 ಕೊಡ್ತಾರೆ.
ತುಂಬ ಎಲ್ಲ 150, 100, 200 ಜನ ಲೇಬರ್ ಬರ್ತಾಯಿದ್ವಿ. ಭಾಳ ಇದು ನಷ್ಟ ಆಗ್ತೈತೆ. ಇದಕ್ಕೆ ಏನಾರು ಪರಿಹಾರ ಕೊಟ್ಟರೆ ಚೆನ್ನಾಗಿ. ಇವಾಗ ಏನಿಲ್ಲ ಅಂದರೂ ಒಂದು 15-16 ಲಕ್ಷವರೆಗೂ ಬಂಡವಾಳ ಆಗ್ರಿ ಹೋಯ್ತು. ಇದು ಖರ್ಚು ವೆಚ್ಚ ಅಂದರೆ ಜಾಸ್ತಿ ಹೋಯ್ತೆ, ನಮ್ಮ ಲೆಕ್ಕ ಹೋಯ್ತು.
ಇದಿಷ್ಟು ಎನ್ ದೇವರಹಳ್ಳಿಯ ರೈತರ ಮಾತು. ಸುಮಾರು 16-17 ಲಕ್ಷ ನೀರಲ್ಲಿ ಹೋಮ ಮಾಡಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಸರ್ಕಾರ ಈ ಕಡೆ ಗಮನ ಹರಿಸಬೇಕು, ಸೂಕ್ತ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ರೈತರ ಆಗ್ರಹ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮದನೂರ್, TV9 Chitradurga.